ಇವ್ರನ್ನೇ ಎಬ್ಬರಿಸ್ಬಿಡೋಣ. ಸಾಹೇಬ್ರೆ, ಸಾಹೇಬ್ರೆ.
ಗುಡ್ ಮಾರ್ನಿಂಗ್ ಭೂಮಿ.
ಹ್ಞೂ
ನನ್ನ ಕಾಲು
ಹ್ಞೂ ಅಪ್ಪ, ಅಮ್ಮ.
ನನ್ನ ಕಾಲು ಏನಕ್ಕೆ ನಿನ್ ಮೇಲೆ ಬಂತು?
ಹಾಂ
ಭೂಮಿ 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 ಭೂಮಿ, ಏ ನೀನ್ ಹತ್ರ ಬರ್ಬೇಡ ಭೂಮಿ.
ಸಾಹೇಬ್ರೆ, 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 ಸಾಹೇಬ್ರೆ,
ನಿಜ ಹೇಳ್ಬಿಡು, ನಿನ್ನೆ ರಾತ್ರಿ ನನ್ಗೇನ್ ಮಾಡಿದೆ ನೋಡು.
ನಾನಾ?
ನಂಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಿದೆ. ಈ ತರ ನಂಗೆ ಸರ್ಪ್ರೈಸ್ಗಳೆಲ್ಲ ಇಷ್ಟ ಆಗಲ್ಲ. ನೀನ್ ನೋಡು,
ಸಾಹೇಬ್ರೆ,
ಟೆನ್ಷನ್ ಆಗ್ತಿದೆ ಭೂಮಿ. ಏನ್ ಮಾಡ್ದೆ ನೀನು?
ನಾನೇನು ಮಾಡಿಲ್ಲ ಸಾಹೇಬ್ರೆ.
ಹಾ, ಮತ್ತೆ ನನ್ ಕಾಲ್ ನಿನ್ ಮೇಲೆ ಏನಕ್ಕೆ ಹೋಗಿತ್ತು?
ಅದನ್ನೇ ನಾನ್ ನಿಮ್ಮ ಹತ್ರ ಕೇಳೋಣ ಅಂತ ಇದ್ದಿದ್ ಸಾಹೇಬ್ರೆ. ನೀವು ಬನ್ನಿ ಇಲ್ಲಿ. ಇಲ್ಲಿ ನಾನ್ ಮಲ್ಗಿದ್ದೆ.
ಏ, ಕೈ ಇಟ್ಕೊಂಡಿದ್ಯಾ? ಜುಂಬೋಲೆ ಜುಂಬೋಲೆ, ಟೂ ಫೀಟ್ ಡಿಸ್ಟೆನ್ಸ್.
ಸರಿ ಕೇಳಿಸ್ಕೊಳ್ಳಿ, ಇಲ್ಲಿ ನಾನ್ ಮಲ್ಗಿದ್ನಾ, ಇಲ್ಲಿ ನೀವ್ ಮಲ್ಗಿದ್ರಾ?
ಹಾ ಹಾ ಹೌದು
ನಿಮ್ ಕಾಲ್ ತಾನೇ ನನ್ ಕಾಲ್ ಮೇಲೆ ಇದ್ದಿತ್ತು, ಹಾಗಾದ್ರೆ ನೀವ್ ತಾನೇ ತಪ್ಪು ಮಾಡಿದ್ದು.
ಭೂಮಿ, ನೀನು ನನ್ ಕಾಲ್ ಹಾಕಿರೋದನ್ನ ಮಾತ್ರ ನೋಡಿದ್ಯಾ?
ಹಾ
ನೀನು ನನ್ ಮೇಲೆ ಕೈ ಹಾಕಿದ್ದೆ ತಾನೆ, ಅದು ನೋಡಿಲ್ಲ ನೀನು. ಆ ಅಲ್ಲ, ನನ್ಗೆ ಒಂದ್ ಡೌಟ್ ಬರ್ತಿರೋದು, ರಾತ್ರಿ ಯಾಕೆ ನನ್ ಕಾಲ್ನ ನಿನ್ ಕಾಲ್ ಮೇಲೆ ನೀನೇ ಹಾಕೊಂಡ್ ಮಲ್ಗಿರ್ಬಾರ್ದು?
ಹಾ ನಾನು ಹೇಳ, ನೀವ್ ಯಾಕೆ ನನ್ ಕೈನ ನಿಮ್ ಎದೆ ಮೇಲೆ ಹಾಕೊಂಡ್ ಮಲ್ಗಿರ್ಬಾರ್ದು?
ಏಯ್, ನಮ್ಮಮ್ಮ ಯಾವಾಗ್ಲೂ ಹೇಳ್ತಾರೆ, ನೀನ್ ಮಲಗಿದಾಗ ಹೆಂಗಿರ್ತೀಯ, ಬೆಳಗ್ಗೆ ಎದ್ದಾಗೂ ಹಂಗೆ ಇರ್ತೀಯ, ಮಲಗ್ದಾಗ ನಿನ್ ಮಗು ತರ ಇರ್ತೀಯ ಅಂತ ಹೇಳ್ತಾರೆ.
ಹಾಗಾದ್ರೆ ನಾನೇನು ನಾನೇನು ನಾನೇನ್ ರಾಕ್ಷಸಿ ತರ ಮಲ್ಗಿರ್ತೀನ
ನನ್ ಬಾಯಾರೆ ನಾನೇ ನಿಂಗೆ ನಿಜ ಹೇಳ್ತೀನಿ.
ಸಾಹೇಬ್ರೆ?
ಏನು ನೋಡ್ ಭೂಮಿ, ನೋಡು, ಯಾರ್ಯಾರಿಗೆ ಏನೇನು ಇಂಪಾರ್ಟೆಂಟು ನನಗೆ ಗೊತ್ತಿಲ್ಲ, ಆದ್ರೆ ನನಗೆ ಮಾತ್ರ ಶೀಲ ಇಂಪಾರ್ಟೆಂಟ್ ಭೂಮಿ. ಆ ದುರ್ವಿಧಿಯೇ ಭೂಮಿ, ನಾನು ಇಷ್ಟು ವರ್ಷ ಕಾಪಾಡ್ಕೊಂಡ್ ಬಂದಿದ್ದನ್ನ ಒಂದು ರಾತ್ರಿಲಿ ಮಣ್ಪಾಲ್ ಮಾಡ್ಬಿಟ್ಟಲ್ಲ ಭೂಮಿ.
ಸಾಹೇಬ್ರೆ, ನನ್ ಮಾತು ಕೇಳಿ
ಭೂಮಿ ಭೂಮಿ. ಏ ಜುಮಲೆ ಜುಮಲೆ, ಟೂ ಫೀಟ್ ಡಿಸ್ಟೆನ್ಸ್. ಒಂದ್ ಐದ್ ನಿಮಿಷ ನಿನ್ ಮನ್ಸಲ್ಲಿರುವಂತ ವಿಕೃತತೆನ ಜಾಗ್ರತೆ ಮಾಡ್ಕೊಳ್ದೆ, ಕಂಟ್ರೋಲ್ ಮಾಡ್ಕೊಳ್ದಿದ್ರೆ ಇವತ್ತು ನಾನು ಶೀಲವಂತ ಅಂತ ಹೇಳ್ಕೊಂಡು ಓಡಾಡ್ತಿದ್ದಲ್ಲ ಭೂಮಿ. ಅಯ್ಯೋ ಭೂಮಿ.
ಸಾಹೇಬ್ರೆ, ಅಯ್ಯೋ ಸಾಹೇಬ್ರೆ, ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ಕೇಳಿ, ಈಗಲೂ ನೀವು ಶೀಲವಂತನೇ, ನಾನು ಏನೂ ಮಾಡಿಲ್ಲ ನಿಮಗೆ.
ಹ್ಮ್, ನನ್ ಮೇಲೆ ಆಣೆ ಮಾಡು.
ಹ್ಮ್ ನಿಮ್ಮ ಮೇಲೆ ಆಣೆಗಳು, ನನ್ನ ಮೇಲೆ ಆಣೆಗಳು. ಅಳ್ಬಾರ್ದು, ಒಳ್ಳೆ ಮಗು ಅಲ್ವಾ ನೀವು, ಅಳ್ಬಾರ್ದು. ನೋಡಿ ಸಾಹೇಬ್ರೆ, ಸಮಾಧಾನ ಮಾಡ್ಕೊಳ್ಳಿ ಆಯ್ತಾ? ನಾನು ಏನು ಮಾಡಿಲ್ಲ ನಿಮಗೆ ಆಯ್ತಾ? ನೀವೇ ಕಾಲು ಹಾಕಿದ್ದಿತ್ತಷ್ಟೇ ಆಯ್ತಾ? ನಂಗೆ ಅದ್ರದ್ದು ಏನು ಬೇಜಾರಾಗಿಲ್ಲ, ಅಳ್ಬೇಡಿ. ಹ್ಞೂ
ಸರಿ, ನೀನು ಸಮಾಧಾನ ಮಾಡ್ತಿದ್ಯಲ್ಲ, ನಾನು ನಂಬ್ತೀನಿ.
ಹ್ಞೂ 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 ಗುಡ್ ಬಾಯ್.
ಹ್ಞೂ ಸರಿ ಭೂಮಿ, ನಾವು ಕಳ್ಸಕ್ಕೆ ಬಂದಿದ್ದೀವಲ್ಲ, ಇಲ್ಲಿಗೆ ಬಂದಮೇಲೆ ಕಳಸೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ತಗೊಬೇಕಂತೆ.
ಹ್ಞೂ ಹ್ಞೂ
ಹ್ಞೂ, ಇಬ್ಬರು ಪಟ ಪಟ ರೆಡಿ ಆಗ್ಬಿಡೋಣ. ಹ್ಞೂ, ಇಲ್ಲಿ ಆಗಿರೋದನ್ನ ನಾನು ಮರ್ತ್ಬಿಡ್ತೀನಿ, ನೀನು ಮರ್ತ್ಬಿಡು.
ಹ್ಞೂ
ಹ್ಞೂ, ಹೌದಾ?
ನಾನು ಮರ್ತೋದ್ ನಾನು ಮರ್ತೋದೆ. ಹ್ಞೂ ಹ್ಞೂ ಸ್ನಾನಕ್ಕೆ ಹೋಗಿ.
ಹ್ಞೂ, ನಾನು ಮರ್ತೋಗ್ತೀನಿ. ಹಾಂ ಭೂಮಿ.
ಹಾ, ಅಲ್ಲ, ಇವ್ರು ತಾನೇ ನನ್ನ ಮೇಲೆ ಕಾಲು ಹಾಕಿದ್ದಿತ್ತು. ನಾನು ಇಷ್ಟೆಲ್ಲ ಡ್ರಾಮಾ ಮಾಡ್ಬೇಕಿತ್ತು, ಇವ್ರು ಯಾಕೆ ಇದನ್ನೆಲ್ಲ ಮಾಡಿದ್ರು? ನನ್ನನ್ನೇ ಹುಚ್ಚಿ ಮಾಡ್ಬಿಟ್ರ ಇವರು. ಸಾಹೇಬ್ರೆ, ಸಾಹೇಬ್ರೆ!
ಪುಟಾಣಿ, ಪುಟಾಣಿ, ಪುಟಾಣಿ. ಅಮ್ಮ, ನಿನ್ ಪುಟಾಣಿ ಮತ್ತೆ ನಿನ್ ಕಣ್ಮುಂದೆ ಬಂದಿದ್ದೀನಮ್ಮ. ಈ ಕರಳು ಬಳ್ಳಿ ಸಂಬಂಧ ಅನ್ನೋದು ಎಷ್ಟೇ ದೂರ ಆದ್ರೂ ಒಂದಾಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಮ್ಮ. ಅಮ್ಮ, ಈ ನೆನಪುಗಳೆಲ್ಲ ಮತ್ತೆ ಮರುಕಳಿಸ್ಬೇಕು ಅಂತ ಅನಿಸ್ತಿದೆ ಅಲ್ವಾ ಅಮ್ಮ? ಇದೆಲ್ಲ ಮತ್ತೆ ಆಗುತ್ತೆ ಅಮ್ಮ. ಯಾಕಂದ್ರೆ ನಾನು ನಿಮ್ ಮಗಳು ಬಂದಿದ್ದೀನಿ. ಹೌದಮ್ಮ, ನಾನೇ ನಿಮ್ ಮಗಳು ಮನಸ್ವಿನಿ.
ದೇವಸ್ಥಾನ ತುಂಬಾ ಚೆನ್ನಾಗಿದೆ ಅಲ್ಲ ಭೂಮಿ? ಆಕ್ಚುಲಿ ಅಮ್ಮ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಹೇಳಿದ ತಕ್ಷಣ ತಲೆ ಅಲ್ಲಾಡಿಸ್ತಲ್ಲ, ಇಲ್ಲಿನ ಮಹತ್ವ ಏನು ಅಂತ ಗೊತ್ತಾ ನಿಂಗೆ? ಹ್ಮ್ ನೀಟಾಗಿ ತಲೆ ಅಲ್ಲಾಡ್ಸಿ ಇನ್ನೊಂದ್ಸಲಿ, ಅದಷ್ಟೇ ಗೊತ್ತಿರೋದಲ್ವಾ?
ಸಾಹೇಬ್ರೆ, ನನಗ್ ಮಾತ್ರ ತಲೆ ಅಲ್ಲಾಡ್ಸೋಕ್ ಚೆನ್ನಾಗ್ ಬರುತ್ತೆ ಅಂದ್ರಲ್ಲ, ನಿಮ್ಗೇನ್ ಗೊತ್ತಿ ದೇವಸ್ಥಾನದ ಬಗ್ಗೆ? ಅ- ಅಲ್ಲ, ಏನ್ ಗೊತ್ತು ಅಂತ ಕೇಳ್ದೆ ಅಷ್ಟಪ್ಪ.
ಭೂಮಿ, ಈ ಪುಣ್ಯಕ್ಷೇತ್ರದ ಮಹತ್ವ ಏನು ಅಂತ ಹೇಳಿದ್ರೆ ಇದಕ್ಕೆ ದಕ್ಷಿಣ ಕಾಶಿ ಅಂತಾನೆ ಹೇಳ್ತಾರೆ. ಈ ದೇವಸ್ಥಾನದ ಹೆಸರು ಕಳಶೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಆಕ್ಚುಲಿ ಏನು ಅಂತ ಹೇಳಿದ್ರೆ ಸ್ಕಂದ ಪುರಾಣದಲ್ಲಿ ಶಿವ ಮತ್ತೆ ಪಾರ್ವತಿದು ಮದ್ವೆ ಆಗ್ತಾ ಇರತ್ತೆ. ಸೊ ಆ ಒಂದು ಸ್ಪೆಷಲ್ ಲೊಕೇಶನ್ಗೆ ಎಲ್ಲಾ ದೇವರು ಅಲ್ಲಿಗೆ ಹೋಗಿ ಅಟೆಂಡ್ ಮಾಡಿರ್ತಾರೆ. ಆಗ ಭೂಮಿ ಸಮತೋಲನ ಕಳ್ಕೊಂಡಾಗ ಶಿವ ಏನ್ ಮಾಡ್ತಾರೆ, ಎಲ್ಲಾ ದೇವರುಗಳು ಒಂದೇ ಜಾಗದಲ್ಲಿ ಇತ್ತು ಅಂತ ಹೇಳಿದ್ರೆ ಭೂಮಿ ಬ್ಯಾಲೆನ್ಸ್ ಇರಲ್ಲ. ಹಾಗಾಗಿ ಅಗಸ್ತ್ಯ ಮುನಿಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತಾರೆ, ನೀವು ಹೋಗ್ಬಿಟ್ಟು ದಕ್ಷಿಣ ಕ್ಷೇತ್ರದಲ್ಲಿ ನೆಲೆಯೂರಿ ಅಂತ ಹೇಳ್ಬಿಟ್ಟು. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಅಗಸ್ತ್ಯ ಮುನಿಗಳಿಗೆ ಇಷ್ಟ ಇರಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಶಿವ ಪಾರ್ವತಿಗೆ ತಾಳಿ ಕಟ್ಟೋ ಒಂದು ಅಮೃತ ದೃಷ್ಟಿಯನ್ನ ನೋಡ್ಬೇಕು ಅಂತಿರುತ್ತೆ. ಸೊ ಶಿವ ಅಗಸ್ತ್ಯ ಮುನಿಗಳಿಗೆ ಒಂದು ವರ ಕೊಡ್ತಾರೆ. ಏನು ಅಂತ ಹೇಳಿದ್ರೆ, ನೀನ್ ದಕ್ಷಿಣ ದಿಕ್ಕಿನಲ್ಲಿ ಹೋಗ್ಬಿಟ್ಟು ಎಲ್ಲೇ ಕುತ್ಕೊಂಡ್ರು ನಮ್ಮ ಮದ್ವೆನ ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಆಗ ಅಗಸ್ತ್ಯ ಮುನಿಗಳು ಬಂದು ಕಳಸ ಕ್ಷೇತ್ರದಲ್ಲಿ ನೆಲೆ ಊರ್ತಾರೆ. ಹ್ಮ್ ಬಾ.
ಹಾಗೆ ಇಲ್ಲಿ ಕಳಸ ಅಂತ ಏನಕ್ಕೆ ಹೆಸರು ಬಂತು ಅನ್ನೋದ್ರ ಹಿಂದೆ ಒಂದು ಪೌರಾಣಿಕ ಕಾರಣ ಇದೆ. ಅದೇನು ಅಂತ ಹೇಳಿದ್ರೆ, ಅಗಸ್ತ್ಯ ಮುನಿಗಳು ಇಲ್ಲಿಗೆ ಆಶ್ರಮ ಕಟ್ಕೊಂಡು ನೆಲೆಸಿದ್ದಾಗ ಅವ್ರ ಕಳಸದಿಂದ ಒಂದು ಶಿವಲಿಂಗ ಉದ್ಭವ ಆಗುತ್ತಂತೆ. ಸೊ ಆ ಉದ್ಭವ ಆಗಿರುವಂತ ಶಿವಲಿಂಗನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಹಾಗಾಗಿ ಇದನ್ನ ಕಳಸೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಹ್ಮ್ ಅಂದಾಗೆ ಭೂಮಿ, ಇನ್ನೊಂದು ಇಂಪಾರ್ಟೆಂಟ್ ವಿಚಾರ. ಈ ದೇವಸ್ಥಾನ ದರ್ಶನ ಮಾಡ್ಕೊಂಡು ಕೆಳಗಡೆ ಇಳಿದು ಕಾರ್ ಹತ್ಕೊಂಡು ಒಂದ್ ಮೂರು ಕಿಲೋಮೀಟರ್ ದೂರದಲ್ಲಿ ಒಂದು ದೊಡ್ಡ ಬೆಟ್ಟ ಇದೆಯಂತೆ. ಆ ಬೆಟ್ಟದಿಂದ ಕೆಳಗಡೆ ಬಿದ್ರೆ ಬದುಕೋದಕ್ಕೆ ಚಾನ್ಸೇ ಇಲ್ವಂತೆ. ಸೊ ನಿನ್ನ ಕರ್ಕೊಂಡು ಹೋಗ್ಬಿಟ್ಟು ಆ ಬೆಟ್ಟ ತುದಿಲಿ ನಿಲ್ಲಿಸ್ಬಿಟ್ಟು ನಿನ್ನ ದೂಕ್ತೀನಿ. ಆಗ್ಲಾ ಇಲ್ಲಿರುವಂಥ ಜನಗಳಿಗೆ ಶಾಂತಿ ಸಿಗುತ್ತೆ, ಈ ಕ್ಷೇತ್ರನೂ ತುಂಬಾ ಪವಿತ್ರದ ಆಗುತ್ತೆ.
ಹ್ಮ್
ಹ್ಮ್ ಏಯ್, ಏನು ಹ್ಞೂ ಅಂತಿದ್ಯಾ?
ಅಮ್ಮ,
ಸೊ ನನಗೆ ಈಗ ಒಂದು ಕ್ಲಾರಿಟಿ ಸಿಕ್ತು. ನಾನು ದೇವಸ್ಥಾನ ಸ್ಟಾರ್ಟಿಂಗ್ ಇಂದ ಇವಾಗವರೆಗೂ ಏನೇನು ಕಥೆಗಳು ಹೇಳಿದ್ನೋ ಅದ್ಯಾವುದು ನೀನು ಕೇಳಿಸ್ಕೊಂಡೇ ಇಲ್ಲ. ಸುಮ್ಮನೆ ಹ್ಮ್ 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 ಅಂತ
ಅಯ್ಯೋ ಇಲ್ಲ ಸಾಹೇಬ್ರೆ, ನಾನು ಕೇಳಿಸ್ಕೊಂಡೆ.
ಕೇಳಿಸ್ಕೊಂಡೆ ಅಲ್ವಾ?
ಹ್ಞೂ ಕೇಳಿಸ್ಕೊಂಡೆ.
ಪಕ್ಕ ಕೇಳಿಸ್ಕೊಂಡಿದ್ದೆ ಅಲ್ವಾ?
ಓ ಪಕ್ಕಪ್ಪ.
ಸರಿ, ನಾನೇನು ಹೇಳ್ದೆ ಹೇಳು. ನಾನು ಏನೇನು ಹೇಳ್ದೆ ಇನ್ನೊಂದ್ಸಲಿ ರಿಪೀಟ್ ಮಾಡು. ಕೇಳಿಸ್ಕೊಂಡೆ ಅಲ್ವಾ? ತಲೆ ಅಲ್ಲಾಡ್ಸಿ.
ಅಲ್ಲ, ನಾನು ಕೇಳಿಸ್ಕೊಂಡಿದ್ ನಿಜಾನೇ. ಸರಿ ಬಿಡಿ, ಹೇಳ್ತೀನಿ.
ಹ್ಮ್
ಇವಾಗ ಮೊದ್ಲು ನಾವ್ ಕಾರಿಂದ ಇಳಿದ್ವಾ, ಚಪ್ಪಲಿ ಬಿಟ್ವಾ, ಆಮೇಲೆ ಅಲ್ಲಿ ದೇವಸ್ಥಾನ ಮುಂದೆ ಬಂದ್ವಾ, ಇಬ್ರು ಬಾಯ್ ಬಿಟ್ಕೊಂಡ್ ಮುಖ ಮುಖ ನೋಡ್ಕೊಂಡ್ವಾ,
ಬಾಯಿ ಬಿಟ್ಕೊಂಡೆಲ್ಲ ನೋಡ್ಲಿಲ್ಲ, ನಾರ್ಮಲ್ ಆಗಿ ನೋಡ್ದೆ ಅಷ್ಟೆ.
ನಾರ್ಮಲ್ ಆಗಿ ಮುಖ ಮುಖ ನೋಡ್ಕೊಂಡ್ವಾ, ಆಮೇಲೆ ಮೊದಲನೇ ಮೆಟ್ಲು ಹತ್ತಿದ್ವಿ, ಆಮೇಲೆ ಎರಡನೇ ಮೆಟ್ಲು ಹತ್ತಿದ್ವಿ, ಆಮೇಲೆ ಮೂರನೇ,
ಹ್ಮ್ ಹ್ಮ್ ಆಮೇಲೆ ನಾಲ್ಕು ಜನ ಕೆಂಪು ಸೀರೆ ಉಟ್ಕೊಂಡು ನಮ್ಮನ್ನ ಕ್ರಾಸ್ ಆದ್ರೂ ಇತ್ತಾರೆ.
ಆಮೇಲೆ ಒಂದ್ ಅಂಕಲ್ ಪಂಚ.
ಬೇಡ, ಫಸ್ಟ್ ಕತೆಗೆ ಬಾ ಅಂತ ಹೇಳ್ದೆ. ಈ ದೇವಸ್ಥಾನದ ವೈಶಿಷ್ಟ್ಯತೆ ಹೇಳು.
ವೈಶಿಷ್ಟ್ಯತೆ ಏನಪ್ಪಾ ಅಂದ್ರೆ, ಏನು ಅಂದ್ರೆ
ಹ್ಮ್ ದಿಕ್ ನೋಡಿ ಸಾಕು, ಉತ್ತರ ಕೊಡು.
ಉತ್ತರ ಕೊಡ್ತೀನಿ ಸಾಹೇಬ್ರೆ, ಆದ್ರೆ ನೀವು ಮಾಡ್ತಿರೋದ್ ಮೋಸ ಅಲ್ವಾ?
ಏನ್ ಮೋಸ?
ನೀವು ಮಾತ್ರ ಇನ್ನೂರ್ ಮೆಟ್ಲು ಹಿಂದಗಡೆ ತಾನೇ ಹೇಳಿದ್ದು ಕತೆನ, ನಾನ್ ಯಾಕೆ ಇಲ್ಲಿಗೆ ಬಂದ್ ಹೇಳ್ಬೇಕು? ಬನ್ನಿ ವಾಪಸ್ಸು, ಅಲ್ಲಿಂದನೇ ಹೇಳ್ತೀನಿ.
ಏಯ್ ನಿಂತ್ಕೋ ಬಾಯ್ಲಿ. ಹ್ಮ್ ಪರವಾಗಿಲ್ಲ, ನನ್ ಜೊತೆ ಸೇರಿದ್ಮೇಲೆ ನೀನು ಸಿಕ್ಕಾಪಟ್ಟೆ ಸ್ಮಾರ್ಟ್ ಆಗೋಗಿದ್ಯಾ? ಹ್ಮ್
ಚಾಕ್ಸ್ ಮಾಡ್ಬೇಡಿ ಸಾಹೇಬ್ರೆ, ನನ್ ಜೊತೆ ಸೇರಿ ನೀವ್ ಸ್ಮಾರ್ಟ್ ಆಗಿರೋದು ಅರ್ಥ ಆಯ್ತಾ? ಬನ್ನಿ ಬನ್ನಿ ಬೇಗ.
ಏಯ್, ದೇವಸ್ಥಾನ ಇಲ್ಲೇ ಇರೋದು.
ತಪ್ಪಾಯ್ತು ಸಾಹೇಬ್ರೆ, ಬೇಗ ಬನ್ನಿ.
ಅಲ್ಲ, ಇವಳ ಜೊತೆ ಸೇರ್ಕೊಂಡು ನಾನು ಹಿಂಗಾಗ್ಬಿಟ್ನಾ ಅಥವಾ ನನ್ನ ಜೊತೆ ಸೇರ್ಕೊಂಡು ಇವಳು ಹಿಂಗಾಗ್ಬಿಟ್ಲಾ? ದೇವ್ರೇ ಒಳ್ಳೆ ಬುದ್ಧಿ ಕೊಡ.
ನಮ್ಮಮ್ಮನ್ನ ಆದಷ್ಟು ಬೇಗ ಬಿಡುಗಡೆ ಆಗೋ ಹಾಗೆ ನೀನೇ ಮಾಡಪ್ಪ. ಅಮ್ಮನ ಬಿಡ್ಸೋಕೆ ನಮ್ ಸಾಹೇಬ್ರು ತುಂಬಾನೇ ಪ್ರಯತ್ನ ಪಡ್ತಿದ್ದಾರೆ. ಅವ್ರ ಪ್ರಯತ್ನ ಯಶಸ್ವಿ ಆಗ್ಲಪ್ಪ. ಹಾಗೆ ಶಾರದಮ್ಮವರು ಹಾಗೆ ಮನಸ್ವಿನಿಯವರು ಆದಷ್ಟು ಬೇಗ ಸಿಗೋ ಹಾಗೆ ನೀನೇ ಮಾಡ್ಬೇಕು. ದೇವರ ಸನ್ನಿಧಿ ಮತ್ತೆ ಮುಂಚಿನ ಹಾಗೆ ಸಂತೋಷ ಖುಷಿಯಿಂದ ಅವ್ರ ಮನೆ ತುಂಬಿರ್ಬೇಕು.
ಭೂಮಿ ದೇವ್ರ ಹತ್ರ ಎಲ್ರೂ ಖುಷಿಯಾಗಿರ್ಲಿ ಅಂತ ಬೇಡ್ಕೋತಾಳೆ, ಆದ್ರೆ ಎಲ್ರೂ ದುಃಖ ತನಗೆ ಕೊಡ್ಲಿ ಅಂತ ಕೇಳ್ಕೊತಾಳೆ. ದೇವ್ರೆ, ನನ್ ಭೂಮಿ ಪಾಲ್ಗೆ ಬರೀ ಸಂತೋಷ ಸುಖ ಮಾತ್ರ ಕೊಡಪ್ಪ. ಅವಳ ದುಃಖ ಏನೇ ಇದ್ರೂ ಅದನ್ನ ನನಗ್ ಕೊಡು. ಹಾಗೆ ನನ್ ಪ್ರೀತಿನ ಹೇಳ್ಕೊಂಡಾಗ ಅದು ಭೂಮಿಗೆ ಅರ್ಥ ಆಗುವಂತ ಶಕ್ತಿ ಕೂಡ ಕೊಡು.
ರಾಜಮ್ಮ, ಹೇಳಿ ಅಕ್ಕ. ಇದನ್ನ ಹೊರಗಡೆ ರೂಮಲ್ಲಿ ಇಡಿ. ಆ ಶಾರದಾಗೆ ನಾನೇ ಮನಸ್ವಿನಿ ಅನ್ನೋದು ಇನ್ನೂ ಕಂಪ್ಲೀಟ್ ಆಗಿ ನಂಬಿಕೆ ಬಂದಿಲ್ಲ. ಆದ್ರೆ ಇನ್ನೊಂದ್ ಎರಡು ದಿನದಲ್ಲಿ ಖಂಡಿತ ನಂಬಿಕೆ ಬರೋ ತರ ನಾನು ಮಾಡೇ ಮಾಡ್ತೀನಿ ಅನ್ನೋ ಗ್ಯಾರಂಟಿ ನನಗಿದೆ. ಒಂದು ಸಲ ಅವಳಿಗೆ ನಂಬಿಕೆ ಬಂದ್ಬಿಟ್ರೆ ಮುಗೀತು, ಇನ್ನು ನನ್ನನ್ನ ಹಿಡಿಯೋರು ಯಾರೂ ಇರಲ್ಲ. ಅದಾದ್ಮೇಲೆ ಶಾರದಾನ ಯೂಸ್ ಮಾಡಿಕೊಂಡು ದೇವರ ಸನ್ನಿಧಿ ಮನೆಯೊಳಗೆ ಮನಸ್ವಿನಿಯಾಗಿ ಪಾದಾರ್ಪಣೆ ಮಾಡ್ತೀನಿ. ಎಲ್ರು ನನ್ನನ್ನ ಮನಸ್ವಿನಿ ಅಂತ ಒಪ್ಕೊಂಡು ಅಪ್ಕೋಬೇಕು, ಹಾಗ್ ಮಾಡ್ತೀನಿ. ನಾನ್ ಶುರು ಮಾಡೋ ಈ ಗೇಮ್ ಯಾವ ಲೆವೆಲ್ ಅಲ್ಲಿ ಇರುತ್ತೆ ಅಂದ್ರೆ, ಆ ದೇವರ ಸನ್ನಿಧಿಲಿ ಎಲ್ರೂ ಮೂಕ ಪ್ರೇಕ್ಷಕರಾಗಿರ್ಬೇಕು, ಹಾಗಿರುತ್ತೆ. Just wait and watch. ಅಮ್ಮ, ಅಮ್ಮ, ಹೆದರ್ಕೋಬೇಡಿ, ಏನಾಯ್ತು ಅಮ್ಮ? ಏನಾದ್ರು ತಂದ್ಕೊಡ್ಲಾ? ಏನಾದ್ರು ಬೇಕಿತ್ತಾ? ಬನ್ನಿ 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 ಅಮ್ಮ, ಕುತ್ಕೊಳ್ಳಿ ಕುತ್ಕೊಳ್ಳಿ. ಯಾಕೆ ಎಲ್ಲರನ್ನೂ ಹಾಗೆ ನೋಡ್ತಾ ಇದ್ದೀರಾ? ಭಯ ಪಟ್ಕೋಬೇಡಿ. ಓಕೆ, ಏನಾಯ್ತಮ್ಮ ಹೇಳಿ. ಅಮ್ಮ, ಅಮ್ಮ, ಏನಾಯ್ತಮ್ಮ? ಏನಾದ್ರು ಬೇಕಿತ್ತಾ? ಅಯ್ಯೋ, ನೀರ್ ಬೇಕಿತ್ತಾ? ಅದಕ್ಕೆ ಯಾಕಮ್ಮ ಇಷ್ಟೊಂದು ಹೆದರ್ಕೋತಾ ಇದ್ದೀರಾ? ಇವ್ರು ಯಾರು ನಿಮ್ಗೆ ಏನು ಮಾಡಲ್ಲ ಅಮ್ಮ. ನಿನ್ನನ್ನ ಸೇಫ್ ಆಗಿ ನೋಡ್ಕೊಳ್ಳೋದಕ್ಕೆ ಅಂತಾನೆ ನಾವ್ ಇಲ್ಲಿ ಕರ್ಕೊಂಡ್ ಬಂದಿದೀವಿ. ಅಮ್ಮ, ನೀನು ನನ್ನ ಪಾಲಿನ ಅದೃಷ್ಟ ಲಕ್ಷ್ಮಿ ಅಮ್ಮ. ರಾಜಮ್ಮ, ನೀರ್ ತಗೋ ಬನ್ನಿ. ಬಾ ಅಮ್ಮ, ಹೋಗೋಣ ಬಾ. ಏನೂ ಆಗಲ್ಲ ಬಾ, ಹೆದರ್ಕೋಬೇಡ.
ಹೆದರ್ಕೋಬೇಡ, ಕುತ್ಕೋ ಕುತ್ಕೋ. ನೀರ್ ಕುಡಿ ಕುಡಿ, ಮೆಲ್ಲೆ ಮೆಲ್ಲೆ. ಸಾಕಾ? ಬಾಮ್ಮ, ಸ್ವಲ್ಪ ರೆಸ್ಟ್ ಮಾಡುವಂತೆ ಬಾ, ಹೆದರ್ಕೋಬೇಡವಾ.